M N R ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ ಎಂ ಎನ್ ಆರ್. ಅರವತ್ತು ವರ್ಷಗಳಿಂದ ದೇಶವನ್ನು ಲೂಟಿ ಮಾಡಿ ಮತ್ತು ವಿಭಜನೆ ಮಾಡಿದ ಕೀರ್ತಿ ಕಾಂಗ್ರೆಸ್ಗೆ ಸಲ್ಲುತ್ತದೆ, ಬಿ ಎನ್ ಬಚ್ಚೇಗೌಡ ನಂದಗುಡಿಯಲ್ಲಿ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿಯ ಗಾಂಧಿ ಚೌಕದಲ್ಲಿ ನಡೆದ ಬಿಜೆಪಿಯ ಬಹಿರಂಗ ಮತ ಪ್ರಚಾರ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಎನ್ ಬಚ್ಚೇಗೌಡರವರು ಮಾತನಾಡಿ, ಕಾಂಗ್ರೆಸ್ ಸಾಧನೆ ಶೂನ್ಯ, ಅರವತ್ತು ವರ್ಷಗಳಿಂದ ದೇಶವನ್ನು ಮಾರಾಟ ಮಾಡಿದ್ದಾರೆ, ಲೂಟಿ ಹೊಡೆದಿದ್ದಾರೆ, ಹಗರಣಗಳ ಪಕ್ಷ ಕಾಂಗ್ರೆಸ್ ಪಕ್ಷವಾಗಿದೆ, ದೇಶವನ್ನು ವಿಭಜನೆ ಮಾಡಿದ ಕೀರ್ತಿ ಒಂದು ದುರಂತ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತದೆ. ದಯಮಾಡಿ ಈ ಬಾರಿ ಮೋದಿಯವರ ಮುಖ ನೋಡಿ ಮತ್ತೊಮ್ಮೆ ಬಚ್ಚೇಗೌಡರಿಗೆ ಮತವನ್ನು ನೀಡಿ ದೇಶದ ಸುಭದ್ರತೆಗಾಗಿ, ಆ ಉತ್ತಮ ಆಡಳಿತಕ್ಕಾಗಿ, ಅಭಿವೃದ್ಧಿಗಾಗಿ ಮೋದಿಯವರನ್ನು ಪ್ರಧಾನಮಂತ್ರಿಯನ್ನು ಮಾಡಲು ಬಿಜೆಪಿ ಪಕ್ಷಕ್ಕೆ ಮತ ನೀಡುವಂತೆ ಮತಯಾಚನೆ ಮಾಡಿದರು.
ಏನ್ ಹೇಳ್ತಾರೆ ಗೊತ್ತಾ? ಮೊದಲು ಯಾವುದು ಮುಖ್ಯ? ದೇಶ ಮುಖ್ಯ, ಆಮೇಲೆ ಯಾವುದು? ಪಕ್ಷ ಮುಖ್ಯ, ಭಾರತೀಯ ಜನತಾ ಪಾರ್ಟಿ. ಆಮೇಲೆ ಯಾರು ಮುಖ್ಯ? ನಾಯಕನು ಮುಖ್ಯ. ಅದ್ಯಾರು? ನರೇಂದ್ರ ಮೋದಿ. ಇಲ್ಲಿ ನಾಯಕನು ಯಾರು? ಬಚ್ಚೇಗೌಡ. ನಮಗೆ ಇವತ್ತು ಪೋಟಿ ಇರ್ತಕ್ಕಂಥದ್ದು ನೇರ ಸ್ಪರ್ಧೆ, ವೀರಪ್ಪ ಮೊಯ್ಲಿ ವರ್ಸಸ್ ಬಚ್ಚೇಗೌಡ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ಯಾಕೆ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಈ ತಾಲೂಕಲ್ಲಿ ನಮಗೆ ಈ ಹೋದ್ ಸರ್ತಿ ಲೋಕಸಭೆಗೆ ನಿಂತಿದ್ದಾಗ ಹದಿನೈದು ಸಾವಿರ ಓಟ್ ಜಾಸ್ತಿ ಬಂದಿತ್ತು. ಈ ಸರ್ತಿ ನನ್ನ ಸ್ವಂತ ಊರು ತಾಲೂಕು ಕೇಳ್ತಾರೆ, ಎಲ್ಲ ಕಡೆ ಹೋದ್ರೆ ನಿಮ್ದು ಇಪ್ಪತ್ತೈದು ಸಾವಿರಕ್ಕೆ ಮೇಲೆ ಬರ್ಬೇಕು, ನಲವತ್ತು ಸಾವಿರ ಮೇಲೆ ಬರ್ಬೇಕು ಅಂತ ಕೇಳಿ. ಆಗಲಿ, ಮೋದಿಯವರು ಯಾವ ಜಾತಿ ಜನಾಂಗ ಧರ್ಮ ನೋಡ್ಲಿಲ್ಲ ಮೋದಿ. ಐದು ವರ್ಷ ಕಾಂಗ್ರೆಸ್ ತೀಟೆ ಇಲಾಖೆ ಇವತ್ತು ಇದನ್ನೆಲ್ಲ ಎತ್ಕಟ್ಟೋದು ಜಾತಿ ಧರ್ಮ ಸಂಘರ್ಷ ತಂದಿರ್ತಾರೆ. ಮುಸ್ಲಿಮರಿಗೆ ನಮ್ಗೆ ನೆಮ್ಮದಿಯಾಗಿದ್ದಿಲ್ಲ. ಮುಸಲ್ಮಾನ್ ಇದ್ದಾರೆ ಬೇಕಾದಷ್ಟು ನಮ್ಮ ಹೊಸಕೋಟೆ ತಾಲೂಕು. ನಾನು ಹೇಳ್ತೀನಿ ಮುಸಲ್ಮಾನರಿಗೊಂದು ಮಾತು, ಅವರಿಗೆ ಒಂದು ಚೂರು ನಮ್ಮ ಪಕ್ಷದವ್ರು ಯಾರು ತೊಂದರೆ ಕೊಡ್ಲಿಲ್ಲ, ದಯಮಾಡಿ ಅರ್ಥ ಮಾಡ್ಬೇಕು. ಮುಸಲ್ಮಾನ್ ನಮ್ಮ ಮಕ್ಕಳನ್ನ ನೋಡ್ಕೊಂಡಿದ್ದೀನಿ ಮುಸಲ್ಮಾನರನ್ನ, ನಮ್ಮ ಅಣ್ಣ ತಮ್ಮಂದ್ರನ್ನ ನೋಡ್ಕೊಂಡಿದ್ದೀನಿ ಮುಸಲ್ಮಾನರನ್ನ. ಯಾವುದೇ ಏನನ್ನ ತೊಂದರೆ ಆಗದ, ಏನನ್ನ ಬಚ್ಚೇಗೌಡಿಂದ ನೀನು ಸಾಹೇಬು ಏನು ಒಂದು ತೊಂದರೆ ಆಯ್ತಾ ಏನನ್ನ? ನಿಮಗೆ ಇವತ್ತು ಅದೇ ಮಾತು ಕೊಡ್ತಾ ಇದ್ದೀನಿ ಈ ವೇದಿಕೆ ಮೇಲೆ. ನಿಮಗೆ ಏನೇ ಕಷ್ಟ ಸುಖ ಬರಲಿ, ನಮ್ಮ ಕುಟುಂಬ, ನಮ್ಮ ಪಕ್ಷ, ಇಲ್ಲಿ ಕೂತಿದ ನಾಯಕರು ನಿಮಗೆ ನಾವು ಯಾವಾಗೂ ನಿಮಗೆ ಸಹಾಯ ಮಾಡುವಂತದ್ದು ನಾವು ಅರ್ಥ ಮಾಡ್ತೀವಿ. ಲೂಟಿ ಮಾಡಾಕ್ಬಿಟ್ರು ಕಾಂಗ್ರೆಸ್ ಅವರು, ಸೋನಿಯಾ ಗಾಂಧಿ ಅವ್ರ ಕುಟುಂಬ, ಅವ್ರ ತಾತ್ನು, ಅಪ್ಪನು, ಮೊಮ್ಮಗಳು, ಮುತ್ತಾತ್ನು ಎಲ್ಲಾರು.
ದೇಶನ ಹಾಳಿ ಮಾಡಿ ಹಾಳು ಮಾಡಿ ಲೂಟಿ ಹೊಡೆದವರು ಅವರು. ಕಲ್ಲಿದ್ದಲು ಮಾರಾಟ ಮಾಡಿ ಮೂರು ಲಕ್ಷ ಕೋಟಿ ತಿಂದಾಕ್ಬಿಟ್ರು. ಓದ್ತಿರಲ್ಲ, ಟಿವಿನಲ್ಲಿ ಬರಲ್ಲೇನ್ರಿ ಇವೆಲ್ಲ? ಟಿವಿನಲ್ಲಿ ಪೇಪರ್ ಓದಲ್ಲ. ಕಲ್ಲಿದ್ದಲು ಹಗರಣ ಮೂರು ಲಕ್ಷ ಕೋಟಿ ತಿಂದ್ರು. ಸ್ಪೆಕ್ಟ್ರಮ್ ಅಂತ ಇದು ಟೆಲಿಫೋನ್ ಇವಾಗ ಡಿಜಿಟಲ್ ಡಿಜಿಟಲ್ ಮಾಡಿದ್ದಾರೆ ಮೋದಿಯವರು. ಹಳ್ಳಿ ಹಳ್ಳಿಗೆ ಡಿಜಿಟಲ್ ಎಲ್ಲಿ ಗ್ರಾಮಗಳಲ್ಲೂ ತಗೋಬಹುದು ನೀವು. ಕನಿಮೋಳಿ ಗೊತ್ತಲ್ಲ, ರಾಜನ್ ಗೊತ್ತಲ್ಲ ನಿಮ್ಗೆ? ಕರುಣಾನಿಧಿ ಮಕ್ಕಳು ಜೈಲಲ್ಲಿದ್ರು ಗೊತ್ತಾ? ಜೈಲಲ್ಲಿದ್ರು ಗೊತ್ತೇನ್ರಿ ಸ್ವಾಮಿ? ಜೈಲಲ್ಲಿದ್ರು ಇವರೆಲ್ಲ. ಕಾಂಗ್ರೆಸ್ ಅವ್ರಿಗೆ ಹೇಳವ್ರು ಇವತ್ತು ಮೋದಿ ಅವರ ಎಚ್ಚರಿಕೆ, ಜೈಲ ಹತ್ರ ಬಾಗಿಲುಗಳ ಹತ್ರ ಇದ್ದೀರಿ, ಬೇಲ್ ಮೇಲೆ ನಿಮಗೆ ಬಾಗಿಲು ತೆಗೆಯೋದು ಬಾಕಿ ಇದೆ ಅಷ್ಟೇನೆ ಅಂತ ಹೇಳಿದ್ರೆ ಬಾಗಿಲು ತೆಗೆಯೋದು ಬಾಕಿ ಇದೆ. ಕಂಡಿರ್ತೀರಿ, ಯಾರು ದೇಶ ದ್ರೋಹಿಗಳಿದ್ದೀರಿ, ಈ ದೇಶದ್ರೋಹಿಗಳನ್ನ ಸುಮ್ಮನೆ ನಾನು ಬಿಡಲ್ಲ ಅಂತ ಹೇಳಿದ. ಬಿಡ್ತಾರ? ಸುಮ್ಮನೆ ಬಿಡೋದಿಲ್ಲ. ಆಮೇಲೆ ಎಪ್ಪತ್ತೈದು ಸಾವಿರ ಕೋಟಿ ಕಾಮನ್ವೆಲ್ತ್ ಗೇಮ್ಸ್ ಅಂತ ತಿಂದಾಕ್ಬಿಟ್ರು. ಹಂಗೇನೆ ಆದರ್ಶ ಹೌಸಿಂಗ್ ಸೊಸೈಟಿ ಇತ್ತು ಬಾಂಬೆನಲ್ಲಿ. ಕಾರ್ಗಿಲ್ ಯುದ್ಧದಲ್ಲಿ ಗೆದ್ದಂತ ಯೋಧರಿಗೆ ಕೊಡುವಂತ ಮನೆಗಳನ್ನ ಮಾರ್ಕೊಂಡ್ಬಿಟ್ರು. ಐದು ಲಕ್ಷ ಕೋಟಿ ತಿಂದ ಕಾಂಗ್ರೆಸ್ ಆಡಳಿತದಲ್ಲಿ ಗಾಂಧಾರಿ ಹುಟ್ಟಿದ ಆಫೀಸ್ ಅಫ್ಘಾನಿಸ್ತಾನ ಹೊರಟೋಯ್ತು ಆ ಕಡೆಗೆ ನಮ್ಮ ದೇಶದಲ್ಲಿ. ಬಾಂಗ್ಲಾದೇಶ ಹೊರಟೋಯ್ತು, ನಮ್ಮಲ್ಲಿತ್ತು ಅದು ಭಾರತದಲ್ಲಿ. ಮ್ಯಾನ್ಮಾರ್ ಅಂತ ಇತ್ತು ನಮ್ಮ ದೇಶದಲ್ಲಿ, ಹೊರಟೋಯ್ತು. ಪಾಕಿಸ್ತಾನ ನಮ್ಮಲ್ಲಿತ್ತು, ಹೊರಟೋಯ್ತು ಈ ಸಿಂಧೂ ನದಿಯಿಂದ ಆಚೆಗೆ. ಶ್ರೀಲಂಕಾ ಹೊರಟೋಯ್ತು ಆ ಕಡೆ ಮೇಲಕ್ಕೆ, ಶ್ರೀಲಂಕಾ ಹೊರಟೋಯ್ತು ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಅವರಿಂದ. ಎಲ್ಲ ಭಾರತದ ಭೂಪಟದಲ್ಲಿದ್ದಂತ ಜಾಗಗಳನ್ನೆಲ್ಲ ಕಳ್ಕೊಂಡಿದ್ದು ಯಾರಿಂದ? ಕಾಂಗ್ರೆಸ್ ಅವರಿಂದ, ಕಾಂಗ್ರೆಸ್ ಅವರಿಂದ. ಇವತ್ತು ನಾವು ಕಾಪಾಡ್ಕೋಬೇಕು ನಮ್ಮ ದೇಶ. ಅದಕ್ಕೋಸ್ಕರ ಇವತ್ತು ನಿಮಗೆಲ್ಲ ಗೊತ್ತಿದೆ ಏನ್ ಹೇಳಿದ್ದಾರೆ ಅಂತ. ಈ ದೇಶಕ್ಕೆ ಇವತ್ತು ಯಾಕೆ ರಕ್ಷಣೆ, ಭದ್ರತೆ ಇವೆಲ್ಲ ಹೇಳ್ದೆ ಅಂದ್ರೆ, ಮೊನ್ನೆ ಉಗ್ರಗಾಮಿಗಳು, ಭಯೋತ್ಪಾದಕರು ಪುಲ್ವಾಮಾ ಅನ್ನೋಬ್ಬ ಸಿ ಆರ್ ಪಿ ಎಫ್ ಯೋಧ ನಲವತ್ನಾಲ್ಕು ಜನನ ಕೊಂದಾಕಿದ್ದ ನೋಡಿದ್ರಲ್ಲ ನೀವು ಅವಾಗ. ಅವನು ಹೇಳ್ತಾನೆ, ನೆನ್ನೆ ಕೃಷ್ಣ ಬೈರೇಗೌಡನು ಇಂಟೆಲಿಜೆನ್ಸ್ ಇರ್ಲಿಲ್ಲಂತೆ, ಇವರೇ ಇವರೇ ಹೊಡ್ಕೊಂಡ್ಬಿಟ್ರಂತೆ. ಅವನೊಬ್ಬ ಮಂತ್ರಿನ ಯಾರೇ ಅವರೇ ಅವನೇ ಹೊಡ್ಕೊಂಡ್ಬಿಡ್ತಾರಂತೆ ನಲವತ್ನಾಲ್ಕು ಜನಕ್ಕೆ. ಸದಾನಂದ ಗೌಡ್ರ ಮೇಲೆ ನಿಂತವ್ರು ಇವ್ರು ಹೇಳೋ ಮಾತು ಇಂಟೆಲಿಜೆನ್ಸ್ ಇವ್ರಿಗೆ ಬಂದ್ಬಿಡ್ತಾರೆ. ಪ್ರಧಾನಿಗಿಲ್ಲದ ಇಂಟೆಲಿಜೆನ್ಸು ಈ ಅಪ್ಪನ ಕೃಷ್ಣ ಬೈರೇಗೌಡನಿಗೆ ಬಂದ್ಬಿಡ್ತದೆ. ಜಾಗ ಖಾಲಿ ಮಾಡು, ಹೋಗು ಮಂಗಳೂರು ಕಡೆ ನೀನು, ನೀನೇನು ಅಭಿವೃದ್ಧಿ ನಮಗೆ ಮಾಡಿಲ್ಲ. ಐವತ್ತು ಕೋಟಿ ಐವತ್ತು ಕೋಟಿ ರೂಪಾಯಿ ನಿನಗೆ ಸಂಬಳ ಕೊಟ್ಟರು ಅಭಿವೃದ್ಧಿ ಮಾಡಕ್ಕೆ ಕ್ಷೇತ್ರನ.
ವರ್ಷಕ್ಕೆ ಐದು ಕೋಟಿ, ಐದು ವರ್ಷಕ್ಕೆ ಇಪ್ಪತ್ತೈದು ಕೋಟಿ, ಇನ್ನೈದು ವರ್ಷಕ್ಕೆ ಇಪ್ಪತ್ತೈದು ಕೋಟಿ.